ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂಘ ಪರಿವಾರದ ಸಮಾವೇಶವನ್ನ ಉದ್ಘಾಟನೆ ಮಾಡ್ತಾರ? rss ವಿರುದ್ಧ ಆಗಾಗ ಟೀಕಾ ಪ್ರಹಾರ ನಡೆಸುವ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸಂಘ ಪರಿವಾರದ ಸಮಾವೇಶದಲ್ಲಿ ಮುಖ್ಯ ಅತಿಥಿಯಾಗಿ ಹೋಗ್ತಾರ? ವಾಜಪೇಯಿ ನಮ್ಮ ಮುಖವಾಡ ಮಾತ್ರ ಅಂತ ಹೇಳಿದ್ದ rss ನಾಯಕನ ನೇತೃತ್ವದ ಸಂಘಟನೆಯ ಸಮಾವೇಶಕ್ಕೆ ಸಿದ್ದರಾಮಯ್ಯ ಸಹಿತ ಹತ್ತಾರು congress ಸಚಿವರು ಹೋಗೋದು ಹೌದಾ? ಸಿದ್ದರಾಮಯ್ಯ ಸಂಪುಟದ ಹತ್ತಾರು ಸಚಿವರು ಈ ಹಿಂದುತ್ವ ಸಮಾವೇಶದಲ್ಲಿ ಭಾಗವಹಿಸೋಕೆ ಸಜ್ಜಾಗಿದ್ದಾರೆ. ಏನಿದು ಕಲಬುರಗಿಯಲ್ಲಿ ನಡೆಯೋ ಸಮಾವೇಶ? ಇದರ ಸುತ್ತ ಈಗೆದ್ದಿರುವ ವಿವಾದ ಏನು? ಸೇಡಂನಲ್ಲಿ ನಡೆಯಲಿರುವ ಸಂಘ ಪರಿವಾರದ ಹಿಂದುತ್ವ ಉತ್ಸವದಲ್ಲಿ ಇಡೀ congress ಸರ್ಕಾರ ಭಾಗವಹಿಸ್ತಿರೋದು ಯಾಕೆ? ಈ ಪ್ರಶ್ನೆಯನ್ನ ಕೇಳಿದ್ದು ಹಿರಿಯ ಚಿಂತಕ, ಲೇಖಕ, ಸಾಮಾಜಿಕ ಹೋರಾಟಗಾರ ಶಿವಸುಂದರ್ ಅವರು. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಗುಲ್ಬರ್ಗದ ಸೇಡಂನಲ್ಲಿ ಸಂಘ ಪರಿವಾರದ ಕೆಎನ್ ಗೋವಿಂದಾಚಾರ್ಯ ಅವರು ಸ್ಥಾಪಿಸಿರುವ bharat vikas sangama ಎಂಬ ಸಂಸ್ಥೆ ನಡೆಸುತ್ತಿರುವ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಎಂಬ ಕಾರ್ಯಕ್ರಮದಲ್ಲಿ congress ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಚಿವರು ಭಾಗವಹಿಸಲಿದ್ದಾರೆ ಅನ್ನೋ ವಿಷಯ ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಈ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಎಂಬ ಕಾರ್ಯಕ್ರಮ ಒಂದು ಅಮೂಲಾಗ್ರವಾದ ಸಂಘಿ ಹಿಂದುತ್ವದ ಉತ್ಸವ ಕಾರ್ಯಕ್ರಮ ಆಗಿದೆ ಅಂತ ಹೇಳ್ತಾರೆ ಚಿಂತಕ ಶಿವಸುಂದರ್. ತಮ್ಮ ಕಾರ್ಯಕ್ರಮದ ಉದ್ದೇಶವನ್ನು ಅವರು ಸ್ಪಷ್ಟವಾಗಿ ತಮ್ಮ ಆಹ್ವಾನದಲ್ಲಿ ಹೀಗೆ ಹೇಳ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು ಸಮಾವೇಶವನ್ನ ಉದ್ಘಾಟನೆ ಮಾಡ್ತಿರೋ ಬಗ್ಗೆ ಸಂಘಟಕರ ಅಧಿಕೃತ ಆಹ್ವಾನ ಪತ್ರಿಕೆಯ ಐವತ್ತೆರಡು ಪುಟಗಳಲ್ಲಿ ದಾಖಲಾಗಿದೆ ಅಂತ ಶಿವಸುಂದರ್ ಹೇಳಿದ್ದಾರೆ. ಈ ಬಗ್ಗೆ ಕಲಬುರಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಲ್ಲಿ ಕೇಳಿದಾಗ ಅವರು ನಮಗೆ ಅಧಿಕೃತವಾಗಿ ಆಹ್ವಾನಿಸಿಲ್ಲ ಮತ್ತು ಮಾಹಿತಿ ಕೊಟ್ಟಿಲ್ಲ, ಸುಮ್ಮನೆ ಹೆಸರಾಕಿದ್ದಾರೆ ಅಷ್ಟೇ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸಮಾವೇಶವೊಂದು ನಡೆಯುವಾಗ ಮುಖ್ಯಮಂತ್ರಿ ಸಹಿತ ಹತ್ತಾರು ಸಚಿವರ ಹೆಸರುಗಳನ್ನ ಹೇಳದೆ ಕೇಳದೆ ಹಾಕೋಕೆ ಸಾಧ್ಯನಾ? ಹಾಕಿದ್ದರೂ ಅವರಿಗೆ ಅಧಿಕೃತ ಆಹ್ವಾನ ನೀಡದೆ ಒಪ್ಪಿಗೆ ಪಡೆಯದೆ ಹೇಗ್ ನಮ್ಮ ಹೆಸರು ಹಾಕಿದ್ರಿ, ಅದನ್ನ ತಕ್ಷಣ ತೆಗೀರಿ ಅಂತ ಸೂಚನೆ ನೀಡಿ ಹೆಸರು ಉಲ್ಲೇಖಿಸಲಾದ ಗಣ್ಯರು ಸ್ಪಷ್ಟೀಕರಣ ಕೊಟ್ಟು ಗೊಂದಲವನ್ನ ನಿವಾರಣೆ ಮಾಡಬೇಕಲ್ವಾ? ಆದ್ರೆ ರಾಜ್ಯ ಸರ್ಕಾರದ ಯಾವೊಬ್ಬ ಸಚಿವರು ಈವರೆಗೆ ಅಂತಹ ಯಾವುದೇ ಸ್ಪಷ್ಟೀಕರಣ ಕೊಟ್ಟ ವರದಿಗಳಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಇಡೀ ಸರ್ಕಾರವೇ ಸಮಾವೇಶದಲ್ಲಿ ಭಾಗವಹಿಸುತ್ತೆ ಅನ್ನುವಂತೆ ಬಿಂಬಿಸಲಾಗಿರುವ ಆಹ್ವಾನ ಪತ್ರಿಕೆಯ ಪ್ರತಿಗಳು ಹರಿದಾಡ್ತಿವೆ. ಈಗ ಈ ಬಗ್ಗೆ ಜನರಿಗೆ ಸ್ಪಷ್ಟೀಕರಣ ಕೊಡುವ ಜವಾಬ್ದಾರಿ ಸರ್ಕಾರಕ್ಕಿದೆ.